ನಿಮ್ ಹಾಡು ಚೈನಾ ಬಜಾರ್ ಅನ್ನಂಗ ನಮ್ದು ಚೈನಾ ಬಜಾರ ನಿಮ್ದು ಬಿಗ್ ಬಜಾರ ನಮ್ದೇನ್ ಬಿಗ್ ಬಜಾರ್ ಅಲ್ಲ ವ್ಯತ್ಯಾಸ ಏನ್ ಗೊತ್ತನ್ ಲಕ್ಷ್ಮಿ ಏನ್ ಹೇಳ ನೋಡೋಣ ಗಣ ಮಕ್ಕಳದು ಚೈನಾ ಬಜಾರ್ ಅಂದೆಲ್ಲ ಹೌದು ಈ ಚೈನಾ ಬಜಾರದೊಳಗ ಶ್ರೀಮಂತರು ಬಡವರನ್ನು ಭೇದ ಭಾವ ಯಾವತ್ತು ಇರಂಗಿಲ್ಲ ರೊಕ್ಕಿದ್ದ ಆಟ ಅಲ್ಲ ರೊಕ್ಕ ಇರ್ಲಾರ್ದವ್ ಬಂದ್ರು ಕೊಟ್ಟು ಕಳಿಸುವಂತ ಮನಸ್ಥಿತಿ ನಮ್ದು ಚೈನಾ ಬಜಾರ್ ಇರುತ್ತೆ ನಿಂಬುದು ಬಿಗ್ ಬಜಾರ್ ಎದಕ್ ಅಂತೀವಿ ಗೊತ್ತನ ಎದಕ ಬರೀ ರಾಕ್ ಇದ್ದ ಆಟ ಹೋಗಿ ಹೊರಗೆ ಬರ್ತಾನೆ ಇಲ್ಲಿ ನಾ ಹಂಗ ಅರ್ಥ ಹೇಳಿಲ್ಲ ಎಷ್ಟು ಹುಡುಗಿಯರ್ ಮನ್ಸೊಳಗ್ ಇಟ್ಕೊಂಡಿರ್ತೀರ ಅಂತ ಕೇಳಾಕತ್ತಿ ನಾ ಕ್ವಶನ್ ಇದು ಹೇಳ ನನಗೆ ಎಷ್ಟು ಮಂದಿ ಹಾ ಎಷ್ಟು ಹುಡುಗಿಯರ್ ಮನ್ಸೊಳಗ ಹನುಮಪ್ಪ ಮುಂದೆ ಬೆಳಗಾಕ ಸಾವಿರಾರು ದೀಪ ಇರಬಹುದು ಆಂಜನೇಯ ಬೆಳಗು ದೀಪನ ಬೇರೆ ಊರು ತುಂಬಾ ಸಾವಿರಾರು ಹುಡುಗಿಯರ್ ಇರಬಹುದು ನಮ್ಮ ಮನಸ್ಸಿನಾಗಿರೋ ಹುಡುಗಿನ ಬೇರೆ ನಮ್ಮಂತ ಇನ್ನೊಬ್ರು ಯಾರು ಇಲ್ಲ ಹೆಂಗ ನಂದೂ ನಂದು ಆಗಿರುತ್ತ ಅದು ಮದ್ ಆಗಿರುತ್ತ ಇದ ಮೂಡೂಲಿಗೆ ತಾಲೂಕು ನಮ್ಮ ಯಾದವಾಡ ಜಾತ್ರೆಯಾಗ್ ಹತ್ತು ವರ್ಷ ಬಿಟ್ಟು ಹಳಿ ಬಾನಿ ನೀ ಆಚೆ ಕಡೆ ನಿಂದಿರ್ತೀನಿ ನಾ ಈಚೆ ಕಡೆ ನಿಂದಿರ್ತೀನಿ ಅಕ್ಕಿಗೂ ನಾಕ್ ಮಕ್ಳು ನನಗೂ ನಾಕ್ ಮಕ್ಳಾಗಿರ್ತಾವ್ ಆದ್ರೂ ನಾವು ನೀ ಮನಸ್ಸು ಲೇ ದೋಸ್ತ ನಿನ್ ಮಾಜಿ ಡೌನ್ ನಿಂತೈತ್ ನೋಡ್ಲಿ ಆಚೆಕ ಅಂತ ಅಯ್ಯೋ ಗಂಡ ನಮ್ಮ ಹುಡುಗ ಹುಡುಗನ ಇಲ್ಲ ಇಲ್ಲಿ ಕೇಳ ನಮ್ ಹುಡುಗನ ನೆನೆಸಕೊಂಡೆ ನಾನು ಹಂಗೇ ಕೂತಿರ್ತನೆ ನಾನು ಹಂಗೇ ಮಾಡಿರ್ತನೆ ನಾನು ನಮ್ಮ ನೆನೆಸಿಕೊಳ್ಳಕತ್ತಿರಬೇಕೇನೋ ನಾವು ಅನ್ಕೊಂಡು ಅದು ತಪ್ಪು ಅಂತನೆ ತಪ್ಪ ಅದು ನಾವು ತಳ್ಕೊಂಡಿದ್ದ ಹೊಸ ನೀರ್ ಹಿಂದೆ ಬರುತ್ತೆ ಹಳೆ ನೀರು ಮುಂದೆ ಹೋಗಬೇಕು ಅದ ಹೊಳೆಯಾಗ ಹಂಗ ಜೀವನದಾಗ ನಿಮ್ಮ ನಂಬಕೊಂಡ ನಾವು ಕುಂತ್ರ ನಮ್ಮನ್ನ ಯಾರು ಹಳ್ಳಿ ನೋಡೋದಿಲ್ಲ ಈಗ ಅದೇ ಹೋತದ ಅದ ಅದೇ ನಾವು ನಾವು ನಮ್ಮ ಹುಡುಗ ಯಾವಾಗ ನೋಡಲಿ ಬಿಟ್ಟು ಹೋದಾಕಿನ ನಿಮ್ಮವ್ವನ ಆ ಗಂಡನ ಮನ್ಯಾಗ ಅಟ್ಟ ಮೆರಿಬೇಕಾದ್ರೆ ಬಿಟ್ಟು ಕೊಟ್ಟು ಮಕ್ಕಳು ನಾವು ಊರಾಗ ಎಷ್ಟ್ ಮೆರ್ದು ತೋರಿಸ್ಬಾರದು ತಡಕೋರಿ ತಡಕೊರಿ ನಾವು ತಂದೆ ತಾಯಿ ಕೂಡ ಬೆಲೆ ಅದು ನಾವು ತಂದೆ ತಾಯಿ ಕೂಡ ಬೆಲೆ ನೀ ಕೊಳ್ಳಬೇಕಾದಾಗಮ್ಮ ಚೆಲ್ಲ ಮುಗೀತಿಲ್ರಿ ಬಂದ ನೋಡು ಹ್ಞೂ ಹ್ಯಾಗದ ನೋಡು ಮುಡೂಲ್ಗೆ ಜಾತ್ರೆ ಟುಬ್ಬ ಮಾರೋ ಹಾಕ್ಯಾಗ ಮೈಲಾರಿನ ಇನ್ನೊಂದು ಉದಾಹರಣೆ ಹೇಳ್ತೀನಿ ನಿಮ್ಮ ನೋಡಿದ್ರೆ ಯಾವ ರೀತಿ ಉರ್ಕೋಬೇಕಂದ್ರ ಬಿಟ್ಟು ಹೋದಕ್ಕೆ ಹದಿನೈದು ವರ್ಷದ ಮ್ಯಾಗ ಇಂತ ಜಾತ್ರೆ ಮಕ್ಕಳ ಕರ್ಕೊಂಡು ದೂರ ನಿಂತ ಕಾರ್ಯಕ್ರಮ ನೋಡುವಾಗ ಆಕಿನ ಮಕ್ಳು ಅವ್ರು ಅಂತಿರ್ತಾವೆ ಏನಂದ್ರ ಮಮ್ಮಿ ಮಮ್ಮಿ ಅವ್ರೇ ನಮ್ ಪಪ್ಪ ಆಗಿದ್ರೆ ಮಸ್ತ್ ಆಗಿತ್ತು ನೋಡತ್ತೆ ಅಂತ ಜವಾರಿ ಭಾಷೆ ಜಾನಪದ ಸಂಬಂಧ ಸರ ಮನೀಗ ಮಗ ಆಗೋದಿಲ್ಲ ಊರಿಗೆ ಉಪಕಾರಿ ಆಗೋದಿಲ್ಲ ನಾವು ಹೌದೌದು ಇವತ್ತಾಗ್ಯಾದ್ರೆ ಇನ್ನು ಎಂಟು ದಿನಕ್ಕೆ ತಡಿ ಮಾರಿ ಹೇಳ್ತೀನಿ ಮಗನಾಗಲಿಲ್ಲ ಊರಿಗೆ ಉಪಕಾರಿಯಲ್ಲ ಮನಿಗೆ ಮಗನಾಗಲಿಲ್ಲ ಊರಿಗೆ ಉಪಕಾರಿಯಲ್ಲ ನಿನ್ನ ಚಿಂತಿ ಒಳಗ ಸಂತಿ ಮುಗಿತಲ್ಲ ಗೆಳತಿ

ಯಾರ್ಯಾರ ಬರುತ್ತಿರೋ ಯಾರ್ಯಾರು ಹೋಗಿರೋ ಮೊದಲ ಹಳ್ಳ ತಂಡಿಗೆ ಸ್ಟೇಜ್ ಹೊಡ್ದಾರ ತಂಡ್ ಹೆತ್ತಿ ತಿಂಡಿ ಅವು ಕುಂತವ ಮತ್ ಅಲ್ಲಿ ಇದ್ದಾರೆ ಇದ್ರುಸರು ಇಲ್ಲಿ ಬಂದ್ರೆ ನಾವು ಅಲ್ಲಿ ಹೋಗೋದಕ್ಕೆ ಫುಲ್ ಖುಷಿ ಯಾರ್ಯಾರ ಬರುತ್ತಿರೋತ್ ಮೊದಲ ಫಸ್ಟ್ ಪಳ್ಯಕ್ ಅವನ ಅದ ನೀಂಗ್ ಹೇಳ್ತೀನಿ ಕಾಕಿಗ ಇಲ್ಲ ಆ ಮನಿಗ್ ಹೋದಲ್ಲೇ ಇವ ಎದ್ ಕುಂತಾನೀಗ ನೀಂಗ ಮೋಸ್ಟ್ಲಿ ಬಂದಿರ್ಲಿಕ್ಕಿಲ್ಲ ಲಾವಾ આવೋದಿಲ್ಲ ಬಂದಿಲ್ಲ ಆ ಬಂದಿಲ್ಲ ಅವಾ ಕಾಳ ಅವ ಏನು ಗೊತ್ತ ಅನ್ ಗೊತ್ತಾ ನಮಗಾ ಏನು ಅಂತ ಹೇಳು ಏನು ಮಾಡ್ಲಿ ಮೈಲಾರಿ ಬರೋದು ಬಂದಿಲ್ಲ ನಮ್ಮೂರಿಗೆ ಒಂದ ಇಪ್ಪತ್ತು ವರ್ಷ ಹಿಂದೆ ಬರ್ಲಿಲ್ಲ ನೋಡ್ತಿದ್ವಿ ಒಂದು ಕೈ ಅಂತ ನಾವು ಏನ್ ಗೊತ್ತಾ ಕೇತಿನ ಕೇಳ್ರಿ ಏನು ಆ ಹೇಳು ಬಾಡ ಬಾ ಯಾರ್ ಯಾರ್ ಬರತೀರಾ ನೀವೂ ಅದ ನಿನ್ನ ಪರ್ಸನಲ್ ನಾತೊಂದು ಏನ್ ಮಾಡ್ಲಿ ಹೇಳ್ತೀನಿ ನಮ್ಮ ಪೈ ಆಗಿಕ್ಕೋಡತೀರ ಬೆಣ್ಣಿಯಂಗ ಇರತ್ತೀರ ಬೆಣ್ಣಿ ಹಂಗ ಮಾತ ಹೇಳತೀರ ಬೆಣ್ಣಿ ಹಂಗ ಇರತೀರ ಬೆಣ್ಣಿ ಹಂಗ ಹೇಳತೀರ ಹುಡುಗಿಯಾರ ಹಿಡದ ಆಟಗಳು ಕಾಮೆಂಟನ್ನ ಮಾಡಿರ ಹೌದಲ್ಲ ಲವ್ ಮಾಡಬೇಕು ನೀ ನಾವ್ ನಾವ್ಯಾಕೆ ದಾರಿ ಬಿಡ್ತಿದ್ವಿ ಅಯ್ಯವ್ವ ಅದೆ ಲೊಕಾಕಾ बरोबर ಐತಿಲ್ಲಾ ಹೇಳಿದ್ದು ನೋಡಿ ಆ ಸೂಪರಾ ಲಕ್ಷ್ಮಿ ಹಾ ನಮ್ಮ ಕಾಕಂದ ಕಬ್ಬಿನ होला ನೋಡಿ ಅಣ್ಣಾ ಮಾವನ ಕಬ್ಬಿನ होला ಐತಿ ಆ ಮಾನೆ ಮಾನೆ ಕಟಾವ್ मारಸನ ಅವ ಹೌದಾ ಮಾವ ಎಲ್ಲ ಕಬ್ಬಿನ ಹೊಲದಾಗ ಶೆಡ್ ಐತಿ ಅಲ್ಲಿಗೆ ಕರ್ಕೊಂಡು ಹೋಗಣ್ಣ ಮಾಡ್ಲೇಕಂದ್ರ ಉತ್ತರ ಕರ್ನಾಟಕದಾಗ ಇಷ್ಟು ಜನಪದ ಇದಕ್ಕೆ ಬग्गाಕ ಬರುತ್ತಿದು ನಿಮಗ ಕೆಲಸ ಇರಂಗಿಲ್ಲ ನಮ್ ಮಾಡಕ್ ಬಾಳ್ ಕೆಲ್ಸ ಇಷ್ಟು ಮುಂದ್ ಬಂದಿರ್ತೀವಿ ಮಾಡಿ ಯಾಕತ್ ಕೇಳ ಇಷ್ಟು ಉಂಡಿ ದೊಡ್ಡ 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 ಉಂಡಿ ತಗೊಂಡಿರ್ತೀರ ನೀವು ಅದಕ್ಕೆ ನೋಡ ಹಂಡ್ರೆಡ್ ಹಂಡ್ರೆಡ್ ತಗೋತಾರ ಎಕ್ಸಾಮ್ ಒಳಗ ಎಷ್ಟು ಮುಂದ್ ಬಂದಿರ್ತೀವಿ ನಾವು ನಾವು ಓದಿ ಕಲಿತು ಇಂಜಿನಿಯರಿ ಇಂಜಿನಿಯರಿಂಗ್ ಎಷ್ಟು ಓದಿದ್ರಿ ಎಷ್ಟು ಮಾರ್ಕ್ ಅಷ್ಟು ತಗೊಂಡ್ರೇನು ನೂರಕ್ ನೂರ ತಗೊಂಡ್ರೇನು ಔಟ್ ಆಫ್ ಔಟ್ ತೊಗೊಂಡ್ರೇನು ನಿನ್ನ ಇನ್ನೊಂದು ಮನಿ ಮುಸ್ರ ತಿಕ್ಕ ಹೋಗುದ

ಬೇಕಾದಂತ ವಿದ್ಯೆ ಇರಲಿ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ ಭೂಮಿ ಮ್ಯಾಗ ವಿದ್ಯೆ ನಂಬಿ ಬದಕವಂಗ ಒಂದ ಅದಾರೇನ ವಿದ್ಯೆ ನಂಬಿ ಬದಕವಂಗ ಒಂದದಾರಿ ಈ ರಟ್ಟಿ ನಂಬಿ ಬದಕವ ಭೂಮಿ ಮ್ಯಾಗ ಸಾವಿರಾರು ಅದಾರಿ ಹೆಂಗರ ದುಡದತಿ ಅಂದ ಬದಕತ್ತ ನಾವ ಹಂಗ ಸಾಲಿಗೆ ಹೋಗೋದು ಬಿಟ್ಟಿರತೀನಿ ಸಾಲಿಗೆ ಹೋಗಕ್ ಬೇಡ ಅನ್ನೋಲ್ಲ ನೌಕರಿಗೋಸ್ಕರ ಸಾಲಿ ಕಲಿಬ್ಯಾಡ್ರಿ ನಾಲೆಜ್ಗೋಸ್ಕರ ಸಾಲಿ ಕಲೀರಿಣ ನೀವು ನಿಮ್ಮಲ್ಲಿ ಟ್ಯಾಲೆಂಟ್ ಅನ್ನೋದಿತ್ತಂದ್ರೆ ಹೆಂಗರ ಮಾಡಿ ಬದುಕ್ತಿರಿ ಭೂಮಿ ಮ್ಯಾಗ ಎಷ್ಟು ಚಂದ ಬದಕ್ಲಾಕತ್ತಿರಿ ಒಂದೊಂದ್ ನಾಕ್ ಎಂಬಿ ತೊಂದ್ರೆ ಗೇಡ್ರಿ ತಪ್ಪೇನೈತಿ ಒಂದ್ ಲೀಟರ್ ಹಾಲಿಗೆ ಐವತ್ತೆಂಟು ರೂಪಾಯಿ ಐತಿ ಸದ್ದ ನಾಕ್ ಎಮ್ಮಿ ನಿಮ್ಮವ್ರ ನಿಮ್ಮ ಹಿಂದ ಬೆನ್ನ ಹತ್ತದ ನಾಕ್ ಎಮ್ಮಿ ಹಿಂದ ಬೆನ್ನ ಹತ್ತಿದ್ರ ಭೂಮಿ ಮ್ಯಾಗ ಉದ್ದಾರ ಆಯ್ತು ನಾವು ನಾಕೆಮ್ಮಿ ಚಂದಗ ಚಂದಾಗ ಬಂದು ಸಾಕಿದ್ವಿ ಬಂದ ಒಂದು ವರ್ಷಕ್ಕೆ ನಾಕಿದ್ದು ಎಂಟಕ್ಕು ಎರಡು ವರ್ಷಕ್ಕೆ ಎಂಟಿದ್ದ ಹದಿನಾರಕ್ಕು ಸ್ವಂತ ಹಾಲಿನ ಫಾರ್ಮ ತೆಗಿತೀವಿ ನಾವು ಹಲಾಗ ಬೇಕಾರ ನಿಮ್ ಹಿಂದ ಬೆನ್ನ ಹತ್ತಿದ್ ನಾಕೆ ಕೆಮ್ಮಿ ಮಾರಿ ನಿನ್ನ ಚೈನಿಂಗ್ ಮಾಡಿಸೋದೈತಿ ಬರೀ ನಾವ್ ಯಾರ ಹೇಳ್ತೀರಿ ತಂಡ ಹೆತ್ತೈತಿ ಮತ್ತೆ ಸ್ವಚ್ಛ ಬಡ್ಯವ ಹಾ ಮಸ್ತಾರ ಸೌಂಡ್ ಬಿಡು ನೀನು ಎಟ್ಟು ಮುದ್ದಾಗಿ ಮನೆಗೆ ಹೋಗಿ ಅಂತ बिट्टु हो गलाजनिंती